ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಗುರುಮಠಕಲ್ ಪಟ್ಟಣದ ಗಡಿಭಾಗದಲ್ಲಿ ಬರುವಂಥ ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರಬಂಡ ಸುರಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ದೇವಸ್ಥಾನದ ವ್ಯವಸ್ಥಾಪಕರಾಗಿರುವಂಥ ನರೇಂದ್ರ ರಾಠೋಡ್ ಅವರು ತಿ- ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ. ಎರಡನೇ ತಿರುಪತಿ ಎಂದು ಹೆಸರುವಾಸಿಯಾಗಿರುವಂಥ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಜಾತ್ರಾ ಮಹೋತ್ಸವವನ್ನು ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಅನೇಕ ಜಿಲ್ಲೆಗಳಿಂದ ಬಂದು ಈ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಕಣ್ತುಂಬ ನೋಡಿಕೊಂಡು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕೆಂದು ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ವ್ಯವಸ್ಥಾಪಕರು ನರೇಂದ್ರ ರಾಠೋಡ್ ಅವರು ಮನವಿ ಮಾಡಿದ್ದಾರೆ.
ಧ್ವಜ ಬೆಳಿಗ್ಗೆ ಆರು ಗಂಟೆಗೆ ಧ್ವಜಾರೋಹಣ ಮತ್ತು ಇತರ ಯಜ್ಞ ಕಾರ್ಯಕ್ರಮಗಳು, ಪೂಜಾ ಪುನಸ್ಕಾರ ಎಲ್ಲ. ಮತ್ತು ಅವತ್ತಿನ ಸಾಯಂಕಾಲನೇ ಕಾರ್ತೀಕ ದೀಪೋತ್ಸವ. ಈ ಕಾರ್ತೀಕ ಮಾಸ ಇರೋದ್ರಿಂದ ಯವ- ಯವ- ಪ್ರತಿ ವರ್ಷ ಕಾರ್ತೀಕ ದೀಪೋತ್ಸವದು ಆ, ಅದೇ ಕಂಟಿನ್ಯೂ ಆಗ್ತಾ ಇದೆ. ಕಾರ್ತಿಕ ದೀಪೋತ್ಸವ ಪ್ರೋಗ್ರಾಮ್ ಆಗ್ತಾ ಇದೆ. ಮತ್ತು ಕಾರ್ತಿಕ ದೀಪವ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಖಾಸಮಠದ ಗುರುಗಳಾದ ಶ್ರೀ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ನೇರಡುಗುಮ್ಮ ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಶರಣಗೌಡ ಕಂದಕೂರ್ ಗುರುಮಿಟ್ಕಲ್ ಎಮ್ ಎಲ್ ಎ ಅವರು ಅವರ ಅಮೃತ ಹಸ್ತಲಿಂದ ಆ, ಜಾತ್ರೆಯ ಉದ್ಘಾಟನೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದೇ ಥರ ಅವತ್ತಿನ ಸಾಯಂಕಾಲ ಆ, ನಮ್ಮ ಬೋರಬಂಡ ಗ್ರಾಮಲಿಂದ ಪಲ್ಲಕ್ಕಿ ಮೆರವಣಿಗೆ ಆಗುತ್ತೆ. ಮತ್ತು ರಾತ್ರಿ ಎಲ್ಲ ಭಜನೆ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮಗಳಾಗುತ್ತವೆ. ಮರುದಿನ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಬೆಳಿಗ್ಗೆ ದೇವರ ವಿಶೇಷ ಪೂಜಾ, ವಿಶೇಷ ಅಭಿಷೇಕ, ರಥಾಂಗ ಹೋಮ ಮತ್ತು ಅಭಿಜಿತ ಮುಹೂರ್ತ ದೇವರ ಲಗ್- ಲಗ್ನದ ಹೋಮ ಮತ್ತು ಶ್ರೀದೇವಿ ಭೂದೇವಿ ಅಂದರೆ ಲಕ್ಷ್ಮೀ ಮತ್ತು ಪದ್ಮಾವತಿಗೆ, ಲಕ್ಷ್ಮೀ ತಿಮ್ಮಪ್ಪ ಶ್ರೀನಿವಾಸ ವೆಂಕಟರಮಣಗೆ ಲಗ್ನ ಮತ್ತು ಅದರ ನಂತರ ರಥಂಗ ರಥ ಉತ್ಸವ ಮತ್ತು ಉಂಜಲೆ ಸೇವೆ, ಈ ಥರ ಎಲ್ಲ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ಈ ವರ್ಷ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಬಹಳ ವಿಶೇಷ ಇದೆ. ಇದೇ ಥರ ಎಲ್ಲ ಈ ಕಾರ್ಯಕ್ರಮಕ್ಕೆ ನಮ್ಮ ಸುತ್ತಮುತ್ತಲಿನ ಮತ್ತು ನಮ್ಮ ಆ, ರಾಜ್ಯ ಇರಲಾರ್ದೆ ಹೊರ ರಾಜ್ಯ ಅವರು ಎಲ್ಲ ಬಂದು ಈ ದೇ ಈ ಕಾರ್ಯಕ್ರಮಕ್ಕೆ ಆ, ಸೇರಿ ಪಾಲ್ಗೊಳ್ಳಿ. ಅವರೆಲ್ಲ ಈ ದೇವರ ಆಶೀರ್ವಾದ ಪಡೆದು ಪುನೀತರಾಗಬೇಕು, ಅವರ ಕಷ್ಟವನ್ನು ದೂರ ಮಾಡ್ಕೋಬೇಕು. ದಿನ ದಿನ ಈ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಭಕ್ತರು ಹೆಚ್ಚಿಗೆ ಆಗ್ತಾ ಇದ್ದಾರೆ. ಬಹಳಷ್ಟು ಮಂದಿಗೆ ಅವರಿಗೆಲ್ಲ ಮಂದಿ ಬಂದು ಅವ್ರು ಬೇಡಿದಂಥ ಅವ್ರು ಈಡೇರಿಕೊಂಡು ಪೂರೈಸ್ತಾ ಇದ್ದಾರೆ. ಎಲ್ಲರೂ ಒಳ್ಳೆಯ ಆಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವಸ್ಥಾನ ಜಾತ್ರಾವನ್ನು ಯಶಸ್ವಿ ಮಾಡಿ ಎಲ್ಲ ಈ ದೇವರ ಆಶೀರ್ವಾದ ತಗೊಂಡು ಪುನೀತರಾಗಬೇಕಂತೇಳಿ ನಾ ನಮ್ಮ ಬೋರಬಂಡ ಆ, ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಂಘ ಸಂಸ್ಥೆ ಕಡೆಯಿಂದ ಎಲ್ಲರಿಗೂ ಆಹ್ವಾನ ಇದೆ. ಬಂದು ಅವರೆಲ್ಲ ಈ ಜಾತ್ರಾ ಮಹೋತ್ಸವವನ್ನು ಎಂಜಾಯ್ ಮಾಡ್ಬೇಕಂತೇಳಿ ನಾ ಎಲ್ಲ ಸಾರ್ವಜನಿಕರನ್ನು ಕೇಳ್ಕೊತೀನಿ.